ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಮತ್ತೊಂದು ಡೈಲಿ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸಾಧ್ಯ ಆದಷ್ಟು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಪಾಪು ಜೊತೆಗೆ ನನ್ನ ಒಂದು ರೊಟೀನ್ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಪಾಪು ಕೂಡ ಬೆಳಗ್ಗೆ ಎದ್ದು ಆಟ ಆಡ್ತಾ ಇದ್ದಾನೆ ಬೆಡ್ ಮೇಲೇ. ಅಮ್ಮ ಬಂದು ಮಾರ್ನಿಂಗ್ ಟೈಮ್ ಈ ರೀತಿ ಆಟ ಆಡಿಸ್ತಾ ಇರ್ತಾರೆ. ಅವನಿಗೂ ಕೂಡ ಸ್ನಾನ ಎಲ್ಲ ಮಾಡಿಸ್ಬೇಕು. ಬೆಳಗ್ಗೆ ಒಂದು ಸೆವೆನ್ ಸೆವೆನ್ ತರ್ಟಿ ಹಾಗೆ ಎದ್ದಿದ್ದ. ಎದ್ದ ತಕ್ಷಣ ಒಂದು ಹಾಫ್ ಆನ್ ಅವರ್ ಈ ರೀತಿ ಆಟ ಆಡಿಸಿದ್ರೆ ಬೆಳಕೆಲ್ಲ ನೋಡ್ಕೊಂಡು ತುಂಬಾ ಚೆನ್ನಾಗಿ ಆಟ ಆಡ್ತಾನೆ.
ಆಟ ಎಲ್ಲ ಆಡಿಸಿದ್ದಾದಮೇಲೆ ಪಾಪುಗೆ ಸ್ನಾನಕ್ಕೂ ಮುಂಚೆ ಆಯಿಲ್ ಮಸಾಜನ್ನು ಮಾಡಬೇಕು. ಹಾಗಾಗಿ ಅಮ್ಮ ಅವನ್ನ ಆಟ ಎಲ್ಲ ಆಡಿಸ್ಬಿಟ್ಟು ಹೋಗಿ ಆಯಿಲನ್ನು ಬಿಸಿ ಮಾಡ್ಕೊಂಡು ತೊಗೊಂಡು ಬಂದರು. ಅಷ್ಟರಲ್ಲಿ ನಾನು ಕೂಡ ಎದ್ದು ಫ್ರೆಶಪ್ ಆಗಿ ಬಂದೆ. ಸಾಮಾನ್ಯವಾಗಿ ಎದ್ದೇಳೋದು ಒಂದು ಏಳುವರೆ ಎಂಟು ಗಂಟೆನೇ ಆಗಿಬಿಡುತ್ತೆ ಡೈಲಿ. ಯಾಕಪ್ಪ ಅಂತಂದರೆ ರಾತ್ರಿ ಲೇಟಾಗಿರುತ್ತೆ ಮಲಗೋದು, ಪಾಪು ಒಂದು ಗಂಟೆವರೆಗೂ ಮಲಗೋಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗೇ ಎದ್ದು ಫ್ರೆಶಪ್ ಎಲ್ಲ ಆಗಿ ಬಂದು ಇವಾಗ ನಾನು ನೀರನ್ನು ಕುಡಿಯೋಣ ಅಂತ ಹೇಳಿ ನೀರು ಕುಡಿತಾ ಇದ್ದೀನಿ. ಇವತ್ತು ಡೈಲಿ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅನ್ನೋ ಕಾರಣಕ್ಕೆ ಎಲ್ಲ ವೀಡಿಯೋ ರೆಕಾರ್ಡನ್ನು ಮಾಡ್ಕೊತಾ ಇದ್ದೆ ನಾನು. ಅದಕ್ಕೆ ಅಂತಲೇ ಹೇಳಿಬಿಟ್ಟೇನೋ ಏನು ಪ್ರಿಪ್ರೇಷನನ್ನು ಮಾಡ್ಕೊಂಡು ವೀಡಿಯೋ ರೆಕಾರ್ಡನ್ನು ಮಾಡ್ತಾಯಿಲ್ಲ. ನಾರ್ಮಲಾಗಿ ನಾವು ಡೈಲಿ ಮನೆಯಲ್ಲಿ ಹೇಗಿರ್ತೀವಿ, ಪಾಪುಗೆ ಆಯಿಲ್ ಮಸಾಜ್ ಆಗಿರ್ಬೋದು, ನಾನು ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಮ್ಮ ನೋಡ್ತಾ ಇರ್ಬೋದು, ಆಗಲೇ ಪಾಪುಗೆ ಎಣ್ಣೆ ಹಚ್ಚೋದಕ್ಕೆ ಶುರು ಮಾಡಿಬಿಟ್ಟಿದ್ರು. ನೋಡೋಣ, ಸಾಧ್ಯ ಆದರೆ ಇನ್ನೊಂದು ದಿನ ಪಾಪುಗೆ ಹೇಗೆ ಆಯಿಲ್ ಮಸಾಜ್ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವತ್ತು ನನ್ನ ಒಂದು ರೊಟೀನನ್ನು ಶೇರ್ ಮಾಡ್ತಾ ಇರೋದ್ರಿಂದ ಅದನ್ನೇನು ಡೀಟೇಲಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಹಾಗೆ ನಾನು ಪಾಪುಗೆ ಏನು ಎಣ್ಣೆ ಹಚ್ತೀನಿ ಅನ್ನೋದನ್ನು ಕೂಡ ಏನು ಹೇಳೋಕ್ಕೆ ಹೋಗಲ್ಲ. ನಿಮ್ಮ ಮನೆಯಲ್ಲಿ ಅಮ್ಮಂದ್ರಿಗೂ ಗೊತ್ತಿರುತ್ತೆ. ಅದ್ರ ಜೊತೆಗೆ ಇವಾಗೆಲ್ಲ ನಿಮಗೆ ಮಾರ್ಕೆಟಲ್ಲಿ ತುಂಬ ತುಂಬ ವೆರೈಟಿ ಆಯಿಲ್ ಸಿಗುತ್ತೆ ನಿಮಗೆ ಮಕ್ಕಳಿಗೆ ಬಾಡಿ ಮಸಾಜ್ ಮಾಡೋದಕ್ಕೆ ಅಂತಲೇ. ನಾನು ಆ ರೀತಿ ಯಾವುದೇ ಪ್ರಾಡಕ್ಟನ್ನು ಬಳಸ್ತಾ ಇಲ್ಲ. ಹಾಗಾಗಿ ನಿಮಗೆ ಏನು ಎಣ್ಣೆ ಹಚ್ತಾ ಇದ್ದೀನಿ ಅನ್ನೋದನ್ನು ಶೇರ್ ಮಾಡೋದಕ್ಕೆ ಹೋಗಲ್ಲ. ಕೆಲವ್ರ ಮನೇಲಿ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಬಾದಾಮ್ ಆಯಿಲ್ ಅಥವಾ ಬೇಬಿದು ಜಾನ್ಸನ್ ಬೇಬಿ ಆಯಿಲ್ ಮಾ ಬಾಡಿ ಮಸಾಜ್ದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಚ್ತಾರೆ. ನಾನು ಕೂಡ ನಾರ್ಮಲಾಗಿ ಮನೆಯಲ್ಲಿ ಎಣ್ಣೆನ ಹಚ್ತೀವಿ, ಕೊಬ್ಬರಿ ಎಣ್ಣೆ. ಅದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನೋಡ್ತಾ ಇರ್ಬೋದು, ಪಾಪುಗೆ ಫುಲ್ ಬಾಡಿ ಮಸಾಜನ್ನು ಮಾಡ್ತಾಯಿದ್ರು ಅಮ್ಮ. ಅದನ್ನೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ತೊಗೊಂಡಿದ್ದೀನಿ ಅಷ್ಟೇ. ಪಾಪುಗೆ ಈ ರೀತಿ ಎಣ್ಣೆ ಎಲ್ಲ ಹಚ್ಚಿದಾದಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಈ ರೀತಿ ಒಂದು ಎಣ್ಣೆಗೆ ಅಂತಲೇ ಬಟ್ಟೆನ ಇಟ್ಕೊಂಡಿರ್ತೀವಿ. ಅದನ್ನು ರ್ಯಾಪ್ ಮಾಡಿಬಿಟ್ಟು ಈ ರೀತಿ ಆಡೋದಕ್ಕೆ ಬಿಡ್ತೀವಿ. ಮತ್ತು ಬಿಸಿಲಿದ್ರೆ ಬಿಸಿಲು ಕೂಡ ಹಿಡಿತಾರೆ ಅಮ್ಮ. ಇವಾಗ ಮಳೆಗಾಲ ಆಗಿರೋದ್ರಿಂದ ಅಷ್ಟಾಗಿ ಬಿಸಿಲು ಬರ್ತಾಯಿಲ್ಲ.
ಹಾಗಾಗಿ ಒಳಗಡೆನೇ ಈ ರೀತಿ ಬಟ್ಟೆ ಎಲ್ಲ ಸುತ್ತಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ರೀತಿ ಆಟ ಆಡ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಅಮ್ಮ ಅವನಿಗೆ ಒರೆಸೋದಕ್ಕೆ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡ್ಬಿಡ್ತಾರೆ. ಸ್ನಾನ ಮಾಡಿಸೋದಕ್ಕೆ ಅವ್ವ ಬರ್ತಾರೆ, ಅವರೇ ಪಾಪಕ್ಕೆ ಸ್ನಾನ ಮಾಡಿಸೋದು. ನಮ್ಮಮ್ಮಂಗೆ ಕುತ್ಕೊಂಡೆಲ್ಲ ಸ್ನಾನ ಮಾಡಿಸೋದಕ್ಕೆ ಆಗೋದಿಲ್ಲ, ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ನನ್ನ ಮಗಳು ನೋಡ್ತಾ ಇರ್ಬೋದು, ಎದ್ದು ಬಂದಿದ್ದಾಳೆ. ಅವಳು ಕೂಡ ಎದ್ದು ಬಂದು ಪಾಪು ಜೊತೆ ಒಂದಷ್ಟು ಟೈಮನ್ನು ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಪಾಪು ಇರ್ತಾನೆ, ಮಲಗಿರ್ತಾನೆ, ಗಲಾಟೆ ಮಾಡಬೇಡ ಅಂದರೂ ಕೂಡ ಗಲಾಟೆ ಮಾಡ್ತಾಳೆ. ಏನು ಮಾಡೋದಕ್ಕಾಗಲ್ಲ, ಮನೆಯಲ್ಲಿ ಮಕ್ಕಳಿದ್ದಾಗ ಈ ರೀತಿ ಆಗೋದು ಕಾಮನ್ ಆಗಿರುತ್ತೆ. ಅದನ್ನು ಅಡ್ಜಸ್ಟ್ ಮಾಡ್ಕೊಬೇಕಾಗತ್ತೆ. ನಾನಿವಾಗ ನೀರೆಲ್ಲ ಕುಡ್ದಿದ್ದಾಯಿತು. ಅದಾದಮೇಲೆ ಹಾಲು ಕುಡಿಯೋಣ ಅಂತ ಹೇಳಿ ಹಾಲನ್ನು ತೊಗೊಂಡು ಬಂದಿದ್ದೀನಿ. ವಾಯ್ಸ್ ಓವರ್ ಕೊಡುವಾಗ ನನ್ನ ಮಗನ ವಾಯ್ಸ್ ನಿಮಗೆ ಮಧ್ಯೆ ಮಧ್ಯೆ ಕೇಳಿಸ್ಬೋದು. ಅವನು ಎಚ್ಚರವಾಗಿದ್ದರೆ ಸ್ವಲ್ಪ ಸೌಂಡ್ ಮಾಡ್ತಾನೆ, ತುಂಬ ಅಳೋದೆಲ್ಲ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಇವಾಗ ನಾನು ಒಂದೆರಡು ಮಾರಿ ಬಿಸ್ಕೆಟ್ ಜೊತೆಗೆ ಒಂದು ದೊಡ್ಡ ಗ್ಲಾಸ್ ಹಾಲನ್ನು ಕುಡ್ಕೊಂಡ್ಬಿಡ್ತೀನಿ. ನನಗೂ ಕೂಡ ರಾತ್ರಿ ಎಲ್ಲ ಫೀಡ್ ಮಾಡಿ ಒಂದು ಸ್ವಲ್ಪ ಹಸಿವಾಗ್ತಾ ಇರತ್ತೆ. ಬೆಳಗ್ಗೆ ಬೆಳಗ್ಗೆನೆ ತಿಂಡಿ ಆಗೋಷ್ಟರೊಳಗಡೆ ಒಂದೆರಡು ಬಿಸ್ಕೆಟನ್ನು ತಿಂದ್ಕೊಂಡು ಹಾಲನ್ನು ಕುಡ್ಕೊಂಡ್ರೆ ನನಗೂ ಒಂದು ಸ್ವಲ್ಪ ರಿಲೀಫ್ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಹಾಲನ್ನು ಕುಡಿತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾನು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಬಂದು ತಲೆಗೆ ಚೆನ್ನಾಗಿ ಎಣ್ಣೆನ ಹಚ್ಕೊಂಡ್ಬಿಡ್ತೀನಿ. ತಲೆಗೆ ಎಣ್ಣೆನ ಡೈಲಿ ಏನಕ್ಕಪ್ಪ ಹಚ್ಕೊತೀನಿ ಅಂತಂದರೆ, ತಲೆಗೆ ಡೈಲಿ ಸ್ನಾನನ ಮಾಡೋದ್ರಿಂದ ತಲೆ ಕೂದಲು ಹಾಳಾಗುತ್ತೆ. ಹಾಗಾಗಿ ಎದ್ದ ತಕ್ಷಣ ಎಣ್ಣೆನ ಹಚ್ಕೊಂಡು ಒಂದು ಟೂ ಟು ತ್ರೀ ಅವರ್ಸ್ ಆದಮೇಲೆ ಸ್ನಾನ ಮಾಡೋದ್ರಿಂದ ಹೇರ್ ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಸಾಫ್ಟಾಗಿ ಶೈನಿಯಾಗಿ ಕೂಡ ಇರುತ್ತೆ, ಹೇರ್ ಫಾಲ್ ಕೂಡ ಆಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊತೀನಿ. ಆಮೇಲೆ ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆ ಕೈ ಕಾಲಿಗೆ ಮುಖಕ್ಕೆಲ್ಲ ಚೆನ್ನಾಗಿ ಎಣ್ಣೆನ ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡ್ಕೊತೀನಿ. ಎವ್ರಿ ಡೇ ಇದೇ ಥರ ಇರುತ್ತೆ ರೊಟೀನ್, ಏನು ಚೇಂಜ್ ಆಗೋದಿಲ್ಲ. ಇವಾಗ ಅಮ್ಮ ಅವರು ಸ್ನಾನಕ್ಕೆ ಪಾಪುನ ಕರ್ಕೊಂಡು ಹೋಗಿದ್ದಾರೆ. ಪಾಪುನ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬರೋ ಅಷ್ಟರೊಳಗಡೆ ನಾನು ನನ್ನ ರೂಮನ್ನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಎವ್ರಿ ಡೇ ಇದೇ ಥರ ಇದೆ ಇವಾಗ ನನ್ನ ರೊಟೀನ್. ನನಗೆ ಪಾಪುನ ಕರ್ಕೊಂಡು ಬಂದು ಮಲಗಿಸಾದ್ಮೇಲೆ ರೂಮನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ತುಂಬ ಟೈಮ್ ಅವನು ಮಲ್ಕೊತಾನೆ. ಮಧ್ಯ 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 ಫೀಡ್ ಮಾಡಿಸ್ಬಿಟ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಅವನು ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಹಾಗಾಗಿ ಅಷ್ಟರ ಮಧ್ಯದಲ್ಲಿ ನನಗೆ ಮತ್ತೆ ರೂಮನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಪಾಪು ಮಲಗಿರ್ತಾನೆ, ಮತ್ತು ಧೂಳೆಲ್ಲ ಆಗುತ್ತೆ, ಅವನಿಗೂ ಕೂಡ ಸೀನೆಲ್ಲ ಬರುತ್ತೆ ಅಂತ ಹೇಳಿ ನಾನು ಪಾಪು ಮಲಗಿದ್ದಾಗ ಕ್ಲೀನ್ ಮಾಡ್ಕೊಳ್ಳೋಕೆ ಹೋಗಲ್ಲ. ರೂಮೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಅಷ್ಟರಲ್ಲಿ ಅಮ್ಮ ಅವ್ರು ಕೂಡ ಪಾಪುಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದರು. ನೀವು ಆರೆಂಜ್ ಸ್ಯಾರಿ ಏನು ನೋಡ್ತಾ ಇದ್ದೀರಾ, ಅವರು ಅವ್ವ ಅವರೇ ನನ್ನ ಇಬ್ಬರು ಮಕ್ಳಿಗೂ ಕೂಡ ಸ್ನಾನ ಮಾಡಿಸ್ತಾ ಇರೋದು. ನನ್ನ ಮಗಳಿಗಂತೂ ಒಂದು ಒಂದು ಒಂದೂವರೆ ವರ್ಷದವರೆಗೂ ಕೂಡ ಸ್ನಾನ ಮಾಡಿಸ್ಕೊಟ್ರು. ತುಂಬಾ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತಾರೆ. ಸ್ನಾನದಿಂದ ಕರ್ಕೊಂಡು ಬಂದ ತಕ್ಷಣ ಪಾಪುಗೆ ಸ್ವಲ್ಪ ಸಾಂಬ್ರಾಣಿ ಹಾಗೆಯೇ ಗಂಧದ ಚಕ್ಕೆನ ಈ ರೀತಿ ಪುಟ್ಟ ಪುಟ್ಟದಾಗಿ ಕೆತ್ಕೊಂಡು ಒಂದು ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಅದನ್ನು ಕೆಂಡದಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಈ ರೀತಿ ಪಾಪುಗೆ ನೀಟಾಗಿ ತಲೆಗೆಲ್ಲ ಹೊಗೆ ಥರ ಕೊಟ್ಬಿಟ್ಟು ನೆತ್ತಿಗೆಲ್ಲ ಪೌಡ್ರೆಲ್ಲ ಹಾಕ್ತೀವಿ. ಕೆಲವರು ಡಾಕ್ಟರ್ಸ್ ಸಜೆಸ್ಟ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಈ ರೀತಿ ಸಾಂಬ್ರಾಣಿ ಹೊಗೆ ಆಗಿರ್ಬೋದು, ಪೌಡರನ್ನು ಮಕ್ಕಳಿಗೆ ಉಪಯೋಗಿಸೋದಿಲ್ಲ. ನಾನು ಪಾಪುಗೆ ಮೈಗೆಲ್ಲ ಏನು ತುಂಬ ಪೌಡ್ರನ್ನೇನು ಹಾಕೋದಕ್ಕೆ ಹೋಗೋದಿಲ್ಲ. ನೆತ್ತಿಗೆ ಶೀತ ಇರುತ್ತೆ, ಶೀತ ಎಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ನೆತ್ತಿಗೆ ಪೌಡ್ರನ್ನು ಹಾಕ್ತಾರೆ ಅಮ್ಮ. ನಾವಿವಾಗ ಹೊಸ ಹೊಸದಾಗಿ ಎಲ್ಲವನ್ನ ಕಂಡು ಹಿಡ್ಕೊಂಡು ಆ ರೀತಿ ಹೇಳ್ತೀವಿ. ಬಟ್ ಹಿಂದಿನಿಂದನೂ ಕೂಡ ಮಕ್ಕಳನ್ನು ಸಾಕೋದಕ್ಕೊಂದು ಮೆಥಡ್ ಇರುತ್ತೆ. ನಮ್ಮಮ್ಮ ಮುಖನ ಕವರ್ ಮಾಡ್ಕೊತಾ ಇದ್ದಾರೆ. ಅದು ಏನಕ್ಕಪ್ಪ ಅಂತಂದರೆ ಪೌಡರ್ದು ಡಸ್ಟು ಮೂಗಿಗೆ ಹೋದರೆ ಸೀನ್ ಬರುತ್ತೆ ಅಂತ ಹೇಳಿ ಈ ರೀತಿಯಾಗಿ ಪಾಪುಗೆ ಬೆಚ್ಚಗೆ ಸುತ್ತಬಿಟ್ಟು ತೊಟ್ಲಿಗೆ ಮಲಗಿಸಿದ್ದೀವಿ. ನೋಡ್ತಾ ಇರ್ಬೋದು, ಮಲಗಿದಾನವನು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜಿತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ತೆ ಮಹಾಮಾಯೆ ಶ್ರೀಪೀಠ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಇನ್ನೊಂದು ಹೇಳ್ತೀಯಲ್ಲ, ಐಗಿರಿ ನಂದಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರಿ ಮಿಂಜಶಿನೋದಿನಿ ವಾಸಿನಿ ಕೃಷ್ಣನು ವಾಸಿನಿ ಕೃಷ್ಣನುತೆ ಗಗವಿತಿ ಹೇಶಿನಿ ತಂಟ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಸಿಸಾಸುರ ಬರ್ದಿನಿ ರಮ್ಯಕ ಬರ್ದಿನಿ ಶೈಲಸುತೆ.
ಹ್ಞೂ.
ನನ್ನ ಮಗಳು ಎಷ್ಟು ಮುದ್ದಾಗಿ ದೇವ್ರ ಸ್ತೋತ್ರಗಳನ್ನು ಹೇಳ್ತಾಳೆ. ಮಧ್ಯೆ ಮಧ್ಯೆ ತಪ್ಪಿರುತ್ತೆ, ಆದರೂ ಕಲಿತಾಳೆ, ಕಲಿಯೋ ವಯಸ್ಸು. ಹಾಗಾಗಿ ಅವಳು ಆ ಥರ ಎಲ್ಲ ಹೇಳ್ತಾಯಿದ್ರೆ ನಾನು ಎಂಕರೇಜ್ ಮಾಡ್ತೀನಿ, ನನಗಿಷ್ಟ ಆಗುತ್ತೆ. ನಾನು ಪೂಜೆ ಮಾಡೋವಾಗ ಏನೆಲ್ಲ ಶ್ಲೋಕಗಳು ಸ್ತೋತ್ರಗಳನ್ನು ಹೇಳ್ತೀನಿ, ಅದನ್ನು ಅಬ್ಸರ್ವ್ ಮಾಡಿ ಕಲ್ತಿದ್ದಾಳೆ. ಪಾಪುನ ಸ್ನಾನ ಮಾಡಿ ಮಲಗಿಸಿದ್ದಾದಮೇಲೆ ನಂದು ಕೂಡ ಸ್ನಾನ ಆಗಿ ನಾನು ಒಂದು ಹಾಫ್ ಆ್ಯನ್ ಅವರ್ ಒಂದೆರಡು ಮೂರು ರಗ್ಗುಗಳನ್ನು ಹೊಚ್ಚಿ ಮಲಗಿಸ್ಬಿಡ್ತಾರೆ. ಮಲಗಿದ್ದೆಲ್ಲ ಆದಮೇಲೆ ಎದ್ದು ಇವತ್ತು ಪೂಜೆ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಸುಮಾರು ಒಂದು ಎರಡು ತಿಂಗಳ ತನಕನೂ ಪೂಜೆ ಏನು ಮಾಡೋದಕ್ಕೆ ಹೋಗಿರಲಿಲ್ಲ. ಇವಾಗ ಎರಡು ತಿಂಗಳಾದಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆನ ಮಾಡ್ತಾಯಿದ್ದೀನಿ. ಇದು ಅಮ್ಮನ ಮನೆಯಲ್ಲಿರೋ ದೇವ್ರ ಮನೆ. ನನಗೆ ಪೂಜೆ ಮಾಡಿದರೆ ಆವತ್ತಿನ ದಿನ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರೋ ಥರ ಅನಿಸುತ್ತೆ, ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಯಾರಿಗೆಲ್ಲ ಹೀಗೆ ಅನಿಸುತ್ತೆ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದ ತಕ್ಷಣ ತಿಂಡಿ ತಿನ್ನೋಣ ಅಂತ ಹೇಳಿ ಅಮ್ಮ ಇವತ್ತು ದೋಸೆ ಹಾಗೆಯೇ ಚಟ್ನಿ ಆಲೂಗಡ್ಡೆ ಪಲ್ಯ ಮಾಡಿದ್ದಾರೆ. ಚಟ್ನಿಗೆ ಕೊಬ್ಬರಿ ಹಾಕ್ಬಿಟ್ಟು ಮಾಡ್ತಾರೆ. ಆಲ್ಮೋಸ್ಟ್ ಎರಡೆರಡೂವರೆ ತಿಂಗಳು ಆಗ್ತಾ ಇರೋದ್ರಿಂದ ಸ್ವಲ್ಪ ಆಲೂಗಡ್ಡೆ ಕೂಡ ಅಭ್ಯಾಸ ಮಾಡ್ಕೊಳ್ಳೋಣ ಅಂತ ಹೇಳಿ ಆಲೂಗಡ್ಡೆ ಪಲ್ಯ ನನಗೆ ಆಲ್ ಟೈಮ್ ಫೇವ್ರೇಟ್, ಹಾಗಾಗಿ ಪಲ್ಯನ ಕೊಟ್ಟಿದ್ದಾರೆ ಅಮ್ಮ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಅಷ್ಟರಲ್ಲಿ ಒಂದು ಪಾರ್ಸಲ್ ಕೂಡ ಬಂತು. ಪಾರ್ಸಲ್ ನೋಡ್ತಾ ಇರ್ಬೋದು, ಪಾಪುಗೆ ಒಂದೆರಡು ವಿಂಟರ್ ವೇರನ್ನು ಬುಕ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಪಾಪು ಅನ್ಬಾಕ್ಸ್ ಮಾಡ್ತಾ ಇದ್ದಾಳೆ ಅವಳೇ. ನೋಡ್ತಾ ಇರ್ಬೋದು ಕ್ವಾಲಿಟಿ ಹೇಗಿದೆ ಏನೋ ಅನ್ನೋದನ್ನು ನಾನು ನಿಮಗೆ ನೋಡಿಬಿಟ್ಟು ಹೇಳ್ತೀನಿ. ಏನಾದರೂ ಪಾರ್ಸಲ್ ಬರ್ಬೋದು ಅಥವಾ ಏನೇ ತರ್ಬೋದು. ನನ್ನ ಮಗ್ಳಿಗೆ ಅದನ್ನೆಲ್ಲ ಈ ರೀತಿ ಕಿತ್ತು ನೋಡಿದ್ರೇ ಸಮಾಧಾನ. ಫಸ್ಟ್ ಅವಳು ಚೆಕ್ ಮಾಡಿಬಿಡ್ತಾಳೆ. ಅವಳು ಚೆಕ್ ಮಾಡಿದ್ದಾದಮೇಲೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಅದು ಹೇಗಿದೆ ಏನು ಅಂತ ಹೇಳಿಬಿಟ್ಟು. ನಿಮ್ಮ ಮನೇಲೂ ಮಕ್ಕಳು ಇದೇ ಥರನ ಏನೋ ಅನ್ನೋದನ್ನು ದಯವಿಟ್ಟು ತಿಳಿಸಿ. ನಿಮ್ಮೆಲ್ರಿಗೂ ಈ ರೀತಿ ವ್ಲಾಗ್ಸ್ ಇಷ್ಟ ಆದರೆ ನಾನು ನಿಮ್ಮ ಜೊತೆಗೆ ವೀಡಿಯೋಗಳನ್ನು ರೆಕಾರ್ಡ್ ಮಾಡಿ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಇಷ್ಟ ಆಗುತ್ತಾ ಏನೋ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ನೋಡ್ತಾ ಇರ್ಬೋದು ನನ್ನ ಮಗನ ನಿದ್ದೆ ಕೂಡ ಆಯಿತು. ನಿದ್ದೆ ಎಲ್ಲ ಆದಮೇಲೆ ಅವನಿಗೆ ನೋಡ್ತಾ ಇರ್ಬೋದು, ಅವ್ನಿಗೆ ಎದ್ದ ಮೇಲೆ ಬಾಡಿ ಲೋಷನ್ ಎಲ್ಲ ಹಚ್ಚಿ ಕಪ್ಪೆಲ್ಲ ಇಟ್ಟು ರೆಡಿ ಮಾಡಿದ್ದಾಗಿದೆ. ರೆಡಿ ಮಾಡಿ ನಾನು ಅವನಿಗೆ ಫೀಡ್ ಮಾಡಿಸಿದ್ದೀನಿ. ಫೀಡ್ ಮಾಡಿಸಿದ್ಮೇಲೆ ತೇಕಿಸ್ಬೇಕು, ಹಾಗಾಗಿ ಈ ರೀತಿ ಹೆಗ್ಲ ಮೇಲೆ ಹಾಕ್ಕೊಂಡು ಒಂದೆರಡರಿಂದ ಮೂರು ನಿಮಿಷ ಹಾಕ್ಕೊಂಬಿಟ್ರೆ ತೇಕ್ತಾನೆ. ಇದನ್ನು ರೂಢಿ ಮಾಡಿದ್ದೀನಿ. ಹಾಗಾಗಿ ಮಕ್ಕಳಿಗೆ ನಾವು ಎವ್ರಿ ಟೈಮ್ ಫೀಡ್ ಮಾಡಿಸಿದ ಮೇಲೆ ತೇಕಿಸ್ಬೇಕು, ಇಲ್ಲ ಅಂತಂದರೆ ಹಾಲು ಆಚೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನನ್ನ ಮಗ ಎದ್ದಿದ್ದಾನೆ, ಹಾಗಾಗಿ ಅವನ ಜೊತೆ ಸ್ವಲ್ಪ ಮುದ್ದು ಮಾಡಿ ಅವನನ್ನು ಮಲಗಿಸಿದ್ರೆ ನೋಡ್ಕೊಂಡು ಆಟ ಆಡ್ತಾ ಇರ್ತಾನೆ. ಬೇರೆ ಮಕ್ಕಳನ್ನ ಈ ರೀತಿ ಮುದ್ದು ಮಾಡೋದಾಗಿರ್ಬೋದು ಅಥವಾ ಮಕ್ಳ ಕೆನ್ನೆಗೆ ಮುತ್ತು ಕೊಡೋದು ಅದನ್ನೆಲ್ಲ ಬೇರೆ ಮಕ್ಕಳಿಗೆ ಮಾಡೋದಕ್ಕಾಗೋದಿಲ್ಲ. ನಮ್ಮ ಮಕ್ಕಳಲ್ವ, ನಮ್ಮ ಮಕ್ಕಳಿಗೆ ನಾವು ಈ ರೀತಿ ಮುದ್ದು ಮಾಡೋದು ಏನೋ ಒಂಥರ ಖುಷಿ ಕೊಡುತ್ತೆ. ಈ ರೀತಿಯಾಗಿ ನಡೀತಾ ಇದೆ ನಮ್ಮ ಒಂದು ರೊಟೀನ್ ಅಂತಲೇ ಹೇಳ್ಬಹುದು. ನನ್ನ ಮಗ ಇವಾಗ ತುಂಬ ಟೈಮ್ ಎಚ್ಚರವಾಗಿರ್ತಾನೆ, ಆಟ ಆಡ್ತಾನೆ, ನಗ್ಸಿದ್ರೆ ನಗ್ತಾನೆ, ಎಲ್ಲವನ್ನು ಮಾಡ್ತಿರ್ತಾನೆ. ಹಾಗಾಗಿ ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ ಅಂತಲೇ ಹೇಳ್ಬೋದು. ನನ್ನ ಮಗಳು ಕೂಡ ಮನೇಲೇ ಇರೋದ್ರಿಂದ ಇಬ್ಬರ ಜೊತೆಗೂ ಟೈಮ್ ಹೇಗೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಆದಮೇಲೆ ಪಾಪನ ಸ್ವಲ್ಪ ಹೊತ್ತು ಹೊರಗಡೆ ಕೂಡ ಕರ್ಕೊಂಡು ಹೋಗ್ತೀವಿ. ಸುತ್ತ ಎಲ್ಲ ಗ್ರೀನ್ ಇರೋದ್ರಿಂದ ನೋಡಿಕೊಂಡು ಅಮ್ಮ ಮಾತಾಡ್ಸಿದ್ರೆ ಆಟ ಆಡ್ತಾ ಇರ್ತಾನೆ.
ಓನು ಮಾಡ್ತಾವನೆ ಗುಂಡು ಎಲ್ಲವನೇ ಗುಂಡಣ್ಣ, ಎಲ್ಲವನೇ ಎಲ್ಲವನೇ ಪೋಲಮ್ಮ ಎಲ್ಲವನೇ ಇಲ್ಲಿ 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 ಅಲ್ಲಲ್ಲಲ್ಲಲ್ಲ.
ಮಾ ಸಿ.
ಓ ಇದೊಂದು ಓನು ಮಗನೇ, ಓನವದು ಓಲಮ್ಮ ನೀನು, ಮುದ್ದಮ್ಮ ನೀನು, ಗುಂಡು ಎಲ್ಲವನೇ ಗುಂಡಣ್ಣ.
ನೆನೆ ಅದೇ.
ಇವಾಗ ಆಲ್ಮೋಸ್ಟ್ ಸಂಜೆ ಆಗ್ತಾಯಿದೆ. ಈಗ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಓನೋ
ಬೆಳಗ್ಗೆಯಿಂದ ತೋರಿಸೋಣ ಅಂತ ಹೇಳಿ ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡಿದೆ. ಅದಾದಮೇಲೆ ನನಗೆ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಆವಾಗಲೇ ಒಂದು ಪಾರ್ಸೆಲ್ ಬಂದಿತ್ತು. ಪಾಪು ಓಪನ್ ಮಾಡಿ ತೋರಿಸ್ತಾ ಇದ್ಲು, ಏನು ಬುಕ್ ಮಾಡಿದ್ದೆ ಏನು ಅನ್ನೋದನ್ನ ಇವಾಗ ತೋರಿಸ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಪಾಪುಗೆ ಚಳಿಗೆ ಅಂತ ಹೇಳಿಬಿಟ್ಟು ಈ ರೀತಿದು ಎರಡು ಬಟ್ಟೆಗಳನ್ನು ಆರ್ಡರ್ ಮಾಡಿದ್ದೆ. ಮೇಲೆ ಕ್ಯಾಪ್ ಕೂಡ ಇದೆ, ಹಾಗೆಯೇ ಸ್ಲೀವ್ಸ್ ಕೂಡ ಫುಲ್ ಸ್ಲೀವ್ಸ್ ಇದೆ. ನೀವು ಬೇಕಂತಂದರೆ ಕ್ಲೋಸ್ ಕೂಡ ಮಾಡ್ಬೋದು ಈ ರೀತಿ ಫಿಂಗರ್ಸನ್ನು ಸೇರಿಸ್ಬಿಟ್ಟು.
ನೋಡಿ ಎಷ್ಟು ಚೆನ್ನಾಗಿದೆ,
ಬೇಡ ಅಂತಂದರೆ ಈ ರೀತಿ ಬ್ಯಾಕ್ ಫೋಲ್ಡನ್ನು ಮಾಡಿದರೆ ಆಯಿತು. ಹಾಗೆಯೇ ಕಾಲು ಕೂಡ ಸಾಕ್ಸ್ ರೀತಿನಲ್ಲಿ ಫುಲ್ ಕವರ್ ಆಗುತ್ತೆ. ಕ್ಲಾತು ಅಷ್ಟೇ ಚೆನ್ನಾಗಿದೆ, ತೊಗೊಬಹುದು.
ಚೆನ್ನಾಗಿದೆ. ಒಟ್ನಲ್ಲಿ ಒಟ್ನಲ್ಲಿ ಚೆನ್ನಾಗಿದೆ.
ಎರಡು ಬುಕ್ ಮಾಡಿದ್ದೆ.
ಹಾ,
ಪಾಪು ಕೂಡ ಸೌಂಡ್ ಮಾಡ್ತಾ ಇದ್ದಾನೆ, ಅವನು ಕೂಡ ಇವಾಗ ಮಲಗಿದ್ದೆದ್ದ. ಇನ್ನೊಂದು ನೋಡ್ತಾ ಇರ್ಬೋದು, ಈ ರೀತಿ ಫುಲ್ ರೆಡ್ ಕಲರಲ್ಲಿದೆ. ಇದು ತುಂಬಾ ಇಷ್ಟ ಆಯಿತು ನನಗೆ, ತುಂಬಾ ಚೆನ್ನಾಗಿದೆ. ಬಟ್ ಇದು ಇದು ಎರಡು ಸೇಮ್ ಸೈಜಲ್ಲಿ ಆರ್ಡರ್ ಮಾಡಿದ್ದೆ ನಾನು. ಬಟ್ ಇದು ಸ್ವಲ್ಪ ಇದೆ, ವೈಟ್ಗಿನ್ನ ರೆಡ್ ಸ್ವಲ್ಪ ದೊಡ್ಡದಾಗಿದೆ.
ಏನ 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 ಏನ
ಇಬ್ಬರು ಗಲಾಟೆ ಮಾಡ್ತಿದ್ದಾರೆ.
ಓನವ
ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಓನವ ಎಲ್ಲನೂ ಮ್ಯಾಚಿಂಗ್.
ಯಾರಾದರೂ ತೊಗೊಳ್ಳೋರಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ, ತೊಗೊಬಹುದು.
ಹಾ,
ಪಾಪು ಕೂಡ ಅಳ್ತಾ ಇದ್ದಾನೆ. ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೀಗೆ ಚಿಕ್ಕ ಮಕ್ಕಳಿದ್ರೆ ಮಧ್ಯೆ ಮಧ್ಯೆ ಬ್ರೇಕ್, ತುಂಬ ಬ್ರೇಕ್ಗಳಾಗುತ್ತೆ. ಹಾಗಾಗಿ ವ್ಲಾಗ್ ಮಾಡೋದಕ್ಕೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಬರ್ತಾ ಇಲ್ಲ. ಆದರೂ ಒಂದು ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವ್ಲಾಗನ್ನು ಶುರು ಮಾಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಎಡಿಟ್ ಮಾಡಿ. ಖಂಡಿತವಾಗ್ಲೂ ಒಂದು ಟೂ ಟು ತ್ರೀ ಡೇಸ್ ಒಳಗಡೆ ನಿಮಗೆ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪಾಪು ಅಳ್ತಾ ಇದ್ದಾನೆ, ನನಗೆ ಸ್ವಲ್ಪ ಫೀಡೆಲ್ಲ ಮಾಡಿ ನಾನು ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಿಮಗೆ ಈ ಪ್ರೆಗ್ನೆನ್ಸಿ ರಿಲೇಟೆಡ್ ಹಾಗೆಯೇ ಆಫ್ಟರ್ ಡಿಲಿವರಿ ಏನಾದರೂ ನಿಮಗೆ ಡೌಟ್ಸ್ಗಳಿದ್ದರೆ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದನ್ನು ನೀವು ಕೇಳಿದ್ರೆ ನಾನು ಡೆಫಿನೆಟಾಗಿ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪಾಪನ ಸ್ವಲ್ಪ ಫೀಡ್ ಮಾಡಿ ಮಲಗಿಸ್ಬಿಟ್ಟು ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬಾಯ್ ಬಾಯ್.
ಅಪ್ಪ ಇವತ್ತು ಕುಶಾಲನಗರ್ಗೆ ಹೋಗಿದ್ದರು. ಅಲ್ಲಿಂದ ಬರ್ತಾ ನೇರಳೆ ಹಣ್ಣನ್ನು ತೊಗೊಂಡು ಬಂದಿದ್ದರು. ಇವಾಗ ನೇರಳೆ ಹಣ್ಣು ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ಸಿಗುತ್ತೆ. ನೇರಳೆ ಹಣ್ಣು ಹೆಲ್ತ್ಗೆ ತುಂಬಾ ಒಳ್ಳೇದಂತ ಹೇಳ್ತಾರೆ. ಬಟ್ ತೊಗೊಂಡು ಬಂದಿದ್ದರು. ನಾವು ಚಿಕ್ಕೋರಿದ್ದಾಗೆಲ್ಲ ನಮ್ಮ ಮನೆಯಲ್ಲೇ ಮರ ಇತ್ತು. ಅದರಲ್ಲಿ ಸಿಗೋ ನೇರಳೆ ಹಣ್ಣಿನ ರುಚಿಗೂ ಈ ನೇರಳೆ ಹಣ್ಣಿನ ರುಚಿಗೂ ತುಂಬಾ ವ್ಯತ್ಯಾಸ ಇದೆ. ನನ್ನ ಮಗಳು ನೋಡ್ತಾ ಇರ್ಬೋದು, ಅದೇನೋ ಸ್ವಲ್ಪ ಹೊಗ್ರು ಹೊಗ್ರು ಅನ್ಸುತ್ತಲ್ವ, ಹಾಗಾಗಿ ಅದನ್ನು ಏನೋ ಒಂಥರ ಬೇರೆ ಥರನೇ ಟೇಸ್ಟ್ ಮಾಡ್ತಾಯಿದ್ಲು. ಅಷ್ಟೊಂದೇನು ಚೆನ್ನಾಗಿಲ್ಲ ಅಂತ ಹೇಳಿ ಒಂದು ಅಥವಾ ಎರಡು ತಿಂದ್ಲು ಅಂತ ಅನ್ಸುತ್ತೆ ಅಷ್ಟೇ. ಬಟ್ ನಾವೆಲ್ಲ ತಿಂದ್ವಿ, ಅಪ್ಪ, ನಾನು, ಅಮ್ಮ. ನನ್ನ ತಮ್ಮಂಗೂ ಕೂಡ ನೇರಳೆ ಹಣ್ಣು ಅಷ್ಟು ಇಷ್ಟ ಆಗಲ್ಲ, ಅವನು ಕೂಡ ಏನು ತಿನ್ನಲಿಲ್ಲ.
ಇದೆಲ್ಲ ಸ್ವಲ್ಪ ಹೈಬ್ರಿಡ್ ಆಗಿರೋದ್ರಿಂದ ಅಷ್ಟೊಂದು ಟೇಸ್ಟ್ ಇರಲ್ಲ. ಈ ರೀತಿಯಾಗಿರುತ್ತೆ ನಮ್ಮ ಒಂದು ರೊಟೀನ್ ಡೈಲಿ ಅಂತಲೇ ಹೇಳ್ಬೋದು. ದಿನಾ ನೇರಳೆ ಹಣ್ಣು ತಿಂತೀರಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಸೀಸನ್ ಫ್ರೂಟ್ಸ್ ಆ ಟೈಮಲ್ಲಿ ಏನೆಲ್ಲ ಸಿಗುತ್ತೆ ಅದನ್ನು ತಿಂತೀವಿ ಅಷ್ಟೇ. ಅಮ್ಮ ಅದಕ್ಕೆ ಒಂದು ಎರಡು ಮೂರು ಸರಿ ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಕೊಟ್ಟಿದ್ದರು. ಅದು ಉಪ್ಪೆಲ್ಲ ಹಾಕಿ ತೊಳೆದ್ರೆ ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಏನಾದರೂ ಥ್ರೋಟ್ ಇನ್ಫೆಕ್ಷನ್ ಆಗೋದೆಲ್ಲ ಮಳೆಗಾಲ ಆಗಿರೋದ್ರಿಂದ ಆದಷ್ಟು ಅವಾಯ್ಡ್ ಆಗುತ್ತೆ ಅಂತ ಹೇಳಿ ನೀವು ದ್ರಾಕ್ಷಿ ಹಾಗೆಯೇ ನೇರಳೆ ಹಣ್ಣು ಈ ರೀತಿ ಫ್ರೂಟ್ಸನ್ನು ತಿನ್ನೋವಾಗ ಆದಷ್ಟು ಒಂದು ಎರಡು ಮೂರು ಸಾರಿ ಉಪ್ಪನ್ನು ಹಾಕಿ ಚೆನ್ನಾಗಿ ನೆನೆಸಿ ತೊಳೆದು ತಿನ್ನೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೆಯದಂತ ಹೇಳಿ ಈ ರೀತಿ ಮಾಡ್ತಾರೆ ನಮ್ಮ ಮನೆಯಲ್ಲಿ. ನಾನು ಕೂಡ ತಿಂತಾಯಿದ್ದೀನಿ, ನೋಡ್ತಾ ಇರ್ಬೋದು. ನನ್ನ ಮಗ ಹಾಲಲ್ಲಿ ಆಟ ಆಡ್ತಾಯಿದ್ದ, ಅವನನ್ನು ಆಟ ಆಡಿಸ್ಕೊಂಡು ನಾವು ಒಂದು ಎಂಟರಿಂದ ಹತ್ತು ಗಂಟೆವರೆಗೂ ಹಾಲಲ್ಲೇ ಟೈಮನ್ನು ಸ್ಪೆಂಡ್ ಮಾಡ್ತೀವಿ. ಪಾಪುಗೂ ಕೂಡ ರೂಮಲ್ಲೇ ಇದ್ದು ಬೇಜಾರಾಗ್ತಾ ಇರುತ್ತೇನೋ, ಅವನಿಗೂ ಕೂಡ ಒಂದು ವಾತಾವರಣ ಚೇಂಜ್ ಆಗಲಿ ಅಂತ ಹೇಳಿ ಮನೇಲಿ ಹೊರಗಡೆ ಹಾಲ್ಗೆಲ್ಲ ನಾನು ಆರಾಮಾಗಿ ಕರ್ಕೊಂಡು ಓಡಾಡ್ತೀನಿ, ಏನು ತೊಂದರೆ ಇಲ್ಲ. ಇವಾಗ ನೈಟ್ ಊಟಕ್ಕೆ ಅಮ್ಮ ಮೊಳಕೆ ಹೆಸರು ಕಾಳು ಸಾಂಬಾರು ಹಾಗೆಯೇ ಮುದ್ದೆ ಅನ್ನ ಮಾಡಿದರು. ನನ್ನ ಮುದ್ದೆ ನನಗೆ ಥ್ರೋಟ್ ಪ್ರೆಗ್ನೆನ್ಸಿ ಸೇರ್ತಾನೆ ಇರಲಿಲ್ಲ, ಆದರೂ ಕೂಡ ಕಷ್ಟಪಟ್ಟು ಮುದ್ದೆನ ತಿಂದೆ. ಅದೇನಕ್ಕೆ ತಿಂದೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವಾಗ ಮುದ್ದೆ ಇಷ್ಟ ಆಗುತ್ತೆ, ತಿಂತೀನಿ. ಈ ರೀತಿಯಾಗಿರುತ್ತೆ ನನ್ನ ಒಂದು ರೊಟೀನ್. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಸಾಧ್ಯ ಆದಷ್ಟು ವೀಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ನಗ್ ನಗ್ತಾ ಇರಿ. ಬಾಯ್.